So hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಕೆಲವೊಂದಷ್ಟು ಕಿಚನ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಎಲ್ಲ ಟಿಪ್ಸು ಕೆಲವರಿಗೆ ಗೊತ್ತಿರುತ್ತೆ, ಹಾಗೆ ಕೆಲವರಿಗೆ ಗೊತ್ತಿರೋದಿಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ಈ ಎಲ್ಲ ಟಿಪ್ಸು ತುಂಬಾ ಯೂಸ್ಫುಲ್ ಆಗುತ್ತೆ. ಇವಾಗ ಏನಾದರೂ ಅರ್ಜೆಂಟಿಗೆ ಏನಾದರೂ ಕೆಲಸ ಇರುತ್ತೆ ಅಥವಾ ಏನಾದರೂ ಅಡುಗೆ ಮನೆಯಲ್ಲಿ ಎಲ್ಲ ಮಹಿಳೆಯರಿಗೂ ಯೂಸ್ ಆಗುವಂಥ ಕೆಲವೊಂದು ಟಿಪ್ಸೇ ಇವನ್ನ ಈಗ ಅವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಸೊ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ಈಗ ಸೇಬು ಕಪ್ಪಾಗಬಾರ್ದು. ಈಗ ಸೇಬನ್ನ ಹಚ್ಚಿಟ್ಟ ಮೇಲೆ ಸೇಬು ಕಪ್ಪಾಗ್ತಾ ಇದೆ, ಆ ಥರ ಸೇಬು ಕಪ್ಪಾಗಬಾರ್ದು ಅಂದರೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಉಪ್ಪು ನೀರನ್ನ ಹಚ್ಚಿಟ್ಬಿಟ್ರೆ ಅದು ಸೇಬು ಕಪ್ಪಗಾಗೋದಿಲ್ಲ, ಹಾಗೆ ಫ್ರೆಶ್ಶಾಗೆ ಇರುತ್ತೆ, ಓಕೆನಾ. ಮತ್ತು ಈಗ ಹುರುಳಿಕಾಯಿ, ಗೋರಿಕಾಯಿ ಈ ಥರದ್ದನ್ನು ನೀವು ಮಾರ್ಕೆಟಿಂದ ತಗೊಂಡು ಬಂದಮೇಲೆ ಅದನ್ನು ನಾರು ಬಿಡಿಸಿಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ಅದು ಒಂದು ಸ್ವಲ್ಪ ಬೆಂಡ್ ಆಗೋದಿಲ್ಲ, ಹಾಗೆ ಕ್ಲೀನಾಗಿ ಫ್ರೆಶ್ ಆಗಿರುತ್ತೆ ಎಷ್ಟು ದಿನ ಇಟ್ಟರು, ಓಕೆನಾ. ಫಸ್ಟು ಸೊ ತಗೊಬಂದ ತಕ್ಷಣ ನಾರನ್ನ ತೆಗೆದಿಟ್ಟಿಡಿ, ಅಂದರೆ ನಾರಿರುತ್ತಲ್ವ, ಆ ನಾರನ್ನೆಲ್ಲ ಸುಲಿದ್ಬಿಟ್ಟು ತೆಗೆದಿಡಿ, ಓಕೆನಾ. ಮತ್ತು ಈಗ ಹುರುಳಿಕಾಯಿ ಅಥವಾ ಗೋರಿಕಾಯಿ ಏನಾದರೂ ಉರಿತಾ ಇರಬೇಕಾದ್ರೆ ಅದಕ್ಕೆ ಒಂದು ಸ್ವ ಒಂದು ಸ್ವಲ್ಪ ಉಪ್ಪು ಅಥವಾ ಸಕ್ಕರೆನ ಹಾಕಿಬಿಟ್ಟು ಉರಿಯೋದ್ರಿಂದ ಅದು ಗ್ರೀನಿಶ್ ಆಗೇ ಇರುತ್ತೆ, ಅದು ಕಲರು ಚೇಂಜ್ ಆಗೋದಿಲ್ಲ. ಅಥವಾ ಬೇಯಿಸ್ಕೊಳ್ಬೇಕಾದ್ರೂ ಸರಿ, ಉರಿಬೇಕಾದ್ರೂ ಸರಿ, ಒಂದು ಸ್ವಲ್ಪ ಉಪ್ಪು ಅಥವಾ ಸಕ್ಕರೆನ ಹಾಕ್ಬಿಟ್ಟು ಹುರಿದ್ರೆ ಅದು ಹುರುಳಿಕಾಯಿ ಅಥವಾ ಗೋರಿಕಾಯಿ ಗ್ರೀನಿಶ್ ಆಗೇ ಇರುತ್ತೆ, ಅದು ಕಲರ್ನ ಬಿಟ್ಕೊಳ್ಳೋದಿಲ್ಲ, ಓಕೆನಾ. ಕಲರು ಚೇಂಜ್ ಆಗೋದಿಲ್ಲ, ಓಕೆನಾ. ಮತ್ತು ಈಗ ಹಸಿಮೆಣ್ಸಿನ್ಕಾಯಿ ತೊಗೊಂಬರ್ತೀರಲ್ವ, ಅದನ್ನು ತೊಟ್ಟುನ ಬಿಡಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಅದು ಹಣ್ಣಾಗೋದಿಲ್ಲ, ತುಂಬ ದಿನ ಹಾಗೆ ಗ್ರೀನಿಶ್ ಆಗಿರುತ್ತೆ, ಫ್ರೆಶ್ ಆಗಿರುತ್ತೆ, ಓಕೆನಾ. ಮತ್ತು ಈಗ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಉಪ್ಪಿನ ಜೊತೆ ಒಂದು ಸ್ವಲ್ಪ ನಿಂಬೆ ರಸನ ಹಾಕಿ ತಿರುವಿದ್ರೆ ಅದು ಬಹಳ ದಿನಗಳವರೆಗೆ ಸ್ಟೋರ್ ಮಾಡಿ ಇಡ್ಬೋದು ನಾವು, ಓಕೆನಾ. ಮತ್ತು ಈಗ ಹುರುಳಿಕಾಯಿ, ಗೋರಿಕಾಯಿ ಅಥವಾ ಕ್ಯಾರೆಟ್ ಇವನ್ನೆಲ್ಲ ತೊಗೊಬಂದಾಗ ಅವನ್ನ ಅದ್ರ ಹೂವು ಎಲ್ಲ ಬಾಡೋಗ್ಬಿಟ್ಟಿರುತ್ತೆ, ಅವು ಫ್ರೆಶ್ ಆಗಿರೋಲ್ಲ. ಆ ರೀತಿ ನಮಗೇನಾದರೂ ಫ್ರೆಶ್ ಆಗಬೇಕು ಅಂತ ಅಂದರೆ ಉಪ್ಪು ನೀರಲ್ಲಿ ಒಂದು ಸ್ವಲ್ಪ ಹೊತ್ತು ಹಾಕಿಟ್ರೆ ಅವು ಹಾಗೇ ಮತ್ತೆ ಫ್ರೆಶ್ ಆಗ್ತವೆ, ಮ ಬಾಡಿದ್ದವೆಲ್ಲ ಮತ್ತೆ ಹಾಗೆ ಫ್ರೆಶ್ ಆಗಿ ಕಾಣಿಸ್ತವೆ, ಓಕೆನಾ. ಮತ್ತು ಈಗ ನೀವು ಬೀಟ್ರೂಟ್ನ ಹಚ್ಚಬೇಕಾದ್ರೆ ಅದು ಕೈಗೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ಸವರ್ಕೊಂಡು ಬೀ ಬೀಟ್ರೂಟ್ನ ಹಚ್ಚಿದರೆ ಕೈ ಕೆಂಪಗಾಗೋದಿಲ್ಲ, ಓಕೆನಾ. ಮತ್ತು ಈಗ ಪರಂಗಿ ಹಣ್ಣನ್ನ ಹಚ್ಚಬೇಕಾದ್ರೆ ಅದನ್ನು ಫಸ್ಟು ನೀವು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಆಮೇಲೆ ಮೇಲ್ಗ ಇದು ಫಸ್ಟ್ನೇ ತುದಿ ಅಂದರೆ ಮುಂದಿನ ತುದಿ ಮತ್ತು ಕೆ ಹಿಂದಿನ ತುದಿನ ಕಟ್ ಮಾಡಿದ್ರೆ ಹಾಲು ಜಿನ್ಗೋದಿಲ್ಲ. ಅದಕ್ಕೆ ಫಸ್ಟು ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಆಮೇಲೆ ಕಟ್ ಮಾಡಿ, ಓಕೆನಾ. ಈಗ ಪುದೀನ ಚಟ್ನಿ ಹಾಗೆ ಗ್ರೀನಿಶಾಗೇ ಇರಬೇಕು ಅಂದರೆ ಅದಕ್ಕೆ ಒಂದು ಸ್ವಲ್ಪ ನಿಂಬೆ ರಸ ಮತ್ತು ಒಂದು ಚಿಟಿಕೆ ಉಪ್ಪನ್ನ ಹಾಕಿಟ್ರೆ ಅದು ಪುದೀನ ಚಟ್ನಿ ಗ್ರೀನಿಶ್ ಆಗಿರುತ್ತೆ, ಅದು ಕಲರು ಚೇಂಜ್ ಆಗೋದಿಲ್ಲ, ಓಕೆನಾ. ಮತ್ತು ಈಗ ನೀವು ಅಕ್ಕಿ ರೊಟ್ಟಿ ಮಾಡೋಕ್ಕೆ ಹೋಗ್ಬೇಕಾದ್ರೆ ಅವು ಅಕ್ಕಿ ರೊಟ್ಟಿ ಹಿಂಗೆ ತೊಟ್ಟಬೇಕಾದ್ರೆ ಸೈಡಲ್ಲೆಲ್ಲ ಸೀಳ್ತಾ ಇರುತ್ತೆ. ಆ ರೀತಿ ಸೀಳಬಾರ್ದು ಅಂದರೆ ನೀವು ಅಕ್ಕಿ ರೊಟ್ಟಿನ ಬೇಯ್ ನೀರಲ್ಲಿ ಬೇಯಿಸ್ಕೊಳ್ಬೇಕಾದ್ರೆ ನೀರಲ್ಲಿ ಬೇಯಿಸ್ಬೇಕಾದ್ರೆ ಅಕ್ಕಿ ಹಿಟ್ಟನ್ನ ಹಾಕ್ತಿರಲ್ವ, ಅಕ್ಕಿ ಹಿಟ್ಟನ್ನ ಹಾಕ್ಬೇಕಾದ್ರೆ ಅದ್ರ ಜೊತೆ ಒಂದು ಚಮಚ ಅಥವಾ ಒಂದು ಸ್ವಲ್ಪ ಚಿರೋಟಿ ರವೆನ ಹಾಕಿದ್ರೆ ಇದು ಅಕ್ಕಿ ರೊಟ್ಟಿ ನೀವು ತಟ್ಟಬೇಕಾದ್ರೆ ಕೆ ಸೈಡಲ್ಲೆಲ್ಲ ಸೀಳೋದಿಲ್ಲ, ಓಕೆನಾ. ಮತ್ತು ಈಗ ಆಟ್ ಬಾಕ್ಸ್ಗಳಲ್ಲಿ ನೀವು ಚಪಾತಿ ಏನಾದರೂ ಇಟ್ಟರೆ, ಬೇರೆ ಏನಾದರೂ ಇಟ್ಟರೆ ಅದು ನೀರು ಕರಿತಾ ಇರುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಅದಕ್ಕೆ ಒಂದು ಕಾಟನ್ ಕಾಟನ್ ಕ್ಲಾತ್ನ ಮುಚ್ಚಿಟ್ರೆ, ಏನಾದರೂ ಪದಾರ್ಥಗಳನ್ನು ಇಟ್ಟು ಆಟ್ ಬಾಕ್ಸಲ್ಲಿ ಅದಕ್ಕೆ ಒಂದು ಮಸ್ ಕಾಟನ್ ಕ್ಲಾತ್ನ ಮುಚ್ಚಿಟ್ರೆ ನೀರು ಹಿಂಗೆ ನೀರು ನೀರು ಗರಿಯೋದಿಲ್ಲ ಅಥವಾ ನೀರಾಗೋದಿಲ್ಲ, ಓಕೆನಾ, ಆಟ್ ಬಾಕ್ಸಲ್ಲಿ. ಮತ್ತು ಈಗ ತರಕಾರಿ ಬೇಯಿಸಿದ ನೀರನ್ನ ವೇಸ್ಟ್ ಮಾಡ್ತಿರ್ತೀರ, ಬಟ್ ಅದನ್ನ ಆ ರೀತಿ ವೇಸ್ಟ್ ಮಾಡೋ ಬದಲು ಆ ನೀರನ್ನ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಕುಡಿಬೋದು. ಒಂದು ಚಿಟಿಕೆ ಉಪ್ಪು ಮತ್ತು ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು ಹಾಕ್ಕೊಂಡು ಕುಡಿಬೋದು. ಅಥವಾ ಏನಾದರೂ ಇನ್ನೂ ಬೇರೆ ಸಾಂಬಾರು ಏನಾದರೂ ಮಾಡೋದಕ್ಕೆ ಬಳಸ್ಕೋಬೋದು. ಅದನ್ನು ವೇಸ್ಟ್ ಮಾಡಬೇಡಿ, ಯಾಕೆಂದರೆ ಅದರಲ್ಲಿ ವಿಟಮಿನ್ಸು ಮಿನರಲ್ಸ್ ಎಲ್ಲ ಇರುತ್ತೆ ಬೇಯಿಸಿದ ನೀರಲ್ಲಿ. ಸೊ ಅದನ್ನು ಯಾಕೆ ವೇಸ್ಟ್ ಮಾಡ್ತೀರಾ ಅಲ್ವಾ, ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಆ ರೀತಿ ಮಾಡಿಕೊಂಡು ಬಳಸ್ಕೋಬೋದು, ಓಕೆನಾ. ಮತ್ತು ಈಗ ಕೊತ್ತಂಬರಿ ಸೊಪ್ಪು ಬೇಗ ಹಾಳಾಗುತ್ತೆ ಅಂದರೆ ಒಂದು ಮಸ್ಲಿನ್ ಕ್ಲಾತಲ್ಲಿ ಕೊತ್ತಂಬರಿ ಸೊಪ್ಪನ್ನ ಎಲ್ಲ ಸ ಬಿಡಿಸ್ಬಿಟ್ಟು ಅದನ್ನು ಮಸ್ಲಿನ್ ಕ್ಲಾತಲ್ಲಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟರೆ ತು ಕೊತ್ತಂಬರಿ ಸೊಪ್ಪು ತುಂಬ ದಿನ ಫ್ರೆಶ್ ಆಗಿರುತ್ತೆ, ಬೇಗ ಬಾಡೋದಿಲ್ಲ, ಓಕೆನಾ. ಮತ್ತು ಈಗ ಯಾವುದಾದ್ರೂ ಸ್ವೀಟ್ ಮಾಡಬೇಕಾದ್ರೆ ನೀವೇನಾದರೂ ಪಾಕ ಏನಾದರೂ ಮಾಡ್ತಿರ್ತೀರ ಅಂದ್ಕೊಳ್ಳಿ, ಆವಾಗ ಬೇಗ ಪಾಕ ತಣ್ಣಗಾದ್ಮೇಲೆ ಬೇಗ ಗಟ್ಟಿ ಆಗ್ತಾ ಇರುತ್ತೆ ಅಂದ್ಕೊಳ್ಳಿ. ಆ ರೀತಿ ಗಟ್ಟಿ ಆಗಬಾರ್ದು ಅಂದರೆ ಅದಕ್ಕೆ ಒಂದು ಸ್ವಲ್ಪ ನಿಂಬೆ ರಸನ, ಅಂದರೆ ನೀವು ಪಾಕ ಕಾಯಿಸ್ಕೊಳ್ಬೇಕಾದ್ರೇ ನಿಂಬೆ ರಸನ ಹಾಕಿದರೆ ಪಾಕ ಬೇಗ ಗಟ್ಟಿ ಆಗೋದಿಲ್ಲ, ಓಕೆನಾ. ಮತ್ತು ಈಗ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕಬ್ಬಿಣದ್ದು ಸ ಇದು ತವ ಅಥವಾ ಏನಾದರೂ ತವಾನೋ ಏನೋ ಒಟ್ಟಿನಲ್ಲಿ ಕಬ್ಬಿಣದ ತವಾಗಳು ಈ ಥರ ಏನಾದರೂ ಇರುತ್ತೆ, ಅವೆಲ್ಲ ತುಕ್ಕಿಡಿತಾ ಇರುತ್ತೆ. ಆ ರೀತಿ ತುಕ್ಕಿಡಿಬಾರ್ದು ಮತ್ತು ಕಪ್ಪಗಾಗಬಾರ್ದು ಅಂತ ಅಂದರೆ ನಾವೇ ಮನೆಯಲ್ಲಿ ಆರಾಮಾಗಿ ಅವನ್ನ ಕ್ಲೀನ್ ಮಾಡ್ಕೋಬೋದು. ಹೇಗಂದರೆ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಮತ್ತು ನಿಂಬೆ ರಸನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅದನ್ನು ಪಾತ್ರೆ ಉಜ್ಜೋ ಬ್ರಷಲ್ಲಿ ಆ ಬೇಕಿಂಗ್ ಸೋಡಾದು ನಿಂಬೆ ರಸದ ಮಿಕ್ಸರ್ ಮಿಕ್ಸ್ ಮಿಕ್ಸ್ ಮಾಡಿರೋದು ಇರುತ್ತಲ್ಲ, ಅದನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಉಜ್ಜಿ ತೊಳೆದ್ರೆ ಅದು ಕಪ್ಪಗಾಗಿರೋದೆಲ್ಲ ಹೋಗುತ್ತೆ. ಮತ್ತು ಅದನ್ನು ತವಾಗಳನ್ನ ಎಲ್ಲ ಸ್ವಲ್ಪ ಆರಿಟ್ಬಿಡಿ. ಆರಿಟ್ಮೇಲೆ ಮತ್ತು ಒಂದು ಸ್ವಲ್ಪ ಅಡುಗೆ ಸ ಎಣ್ಣೆ ಇರುತ್ತಲ್ವ, ಅದು ಆ ಎಣ್ಣೆನ ಎಲ್ಲ ಕ್ಲೀನಾಗಿ ಸವರಿಟ್ಬಿಟ್ರೆ ಬೇಗ ತುಕ್ಕಾಗೋದಿಲ್ಲ ಮತ್ತು ತುಕ್ಕಿಡ್ದಿರೋದು ಸಹ ಹೋಗುತ್ತೆ. ಈ ರೀತಿ ನಾವು ಆರಾಮಾಗಿ ಮನೆಯಲ್ಲೇ ಕ್ಲೀನ್ ಮಾಡ್ಕೋಬೋದು. ಇದರಿಂದ ನಮ್ಮ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದರಿಂದ ಆರೋಗ್ಯಗಳು ಹಾಳಾಗೋ ಚಾನ್ಸಸ್ ಇರುತ್ತೆ ಈ ರೀತಿ ತುಕ್ಕಿಡ್ದಿರೋದನ್ನು ಯೂಸ್ ಮಾಡ್ತಾಯಿದ್ರೆ. ಬಟ್ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಗಳು ಸಹ ತುಂಬಾ ಚೆನ್ನಾಗಿರುತ್ತೆ ಮತ್ತು ನಾವು ಆರಾಮಾಗಿ ಮನೆಯಲ್ಲೇ ಕ್ಲೀನ್ ಮಾಡ್ಕೋಬೋದು, ಓಕೆನಾ. ಸೊ ಮತ್ತು ಈಗ ಫ ಸಿಂಕ್ನಲ್ಲಿ ನಾವು ಪಾತ್ರೆ ತೊಳೆಯೋ ಸಿಂಕ್ನಲ್ಲಿ ಜಾಮ್ ಆಗ್ತಾ ಇರುತ್ತೆ. ಆ ರೀತಿ ನಾವು ಸ್ವಲ್ಪ ಜಾಮ್ ಆಗಿರೋದೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂದರೆ ಅದಕ್ಕೆ ನಾವು ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಮತ್ತು ವಿನೇಗರ್ನ ಹಾಕಿಬಿಟ್ಟು ರಾತ್ರಿ ಹಾಗೆ ಬಿಟ್ಬಿಡಬೇಕು. ಮತ್ತು ಬೆಳಿಗ್ಗೆ ಎದ್ಮೇಲೆ ಬಿಸಿನೀರಲ್ಲಿ ಹಾಕಿಬಿಟ್ಟು ತೊಳೆದ್ರೆ ಅದು ಪಾಚಿ ಕಸ ಏನಾದರೂ ಇದ್ದರೆ ಅದು ಬಿಡುತ್ತೆ ಮತ್ತು ಅದೆಲ್ಲ ಕ್ಲೀನ್ ಆಗಿಬಿಡುತ್ತೆ. ಈ ರೀತಿ ಮಾ ಈ ರೀತಿ ನೀವು ನಾವು ನೀವು ವಾರಕ್ಕೆ ಒಂದು ಒಂದರಿಂದ ಎರಡು ಬಾರಿ ಮಾಡಿದ್ರೆ ಸಿಂಕೆಲ್ಲ ಜಾಮ್ ಆಗಿರೋದೆಲ್ಲ ಕ್ಲೀನ್ ಆಗ್ತಾ ಬರುತ್ತೆ, ಓಕೆನಾ. ಬೇಗನೂ ಕ್ಲೀನ್ ಆಗುತ್ತೆ. ಮತ್ತು ಈಗ ಗೋಡಂಬಿ, ಬಾದಾಮಿ ಈ ಥರ ಡ್ರೈ ಫ್ರೂಟ್ಸ್ ಏನಾದರೂ ಇರುತ್ತಲ್ವ, ಅವು ಬೇಗನೆ ಏನಾದರೂ ಹೊರ್ಗಡೆ ಇಟ್ಟರೆ ಹುಳ ಆಡುತ್ತೆ. ಬಟ್ ಅದ್ರ ಬದಲು ನೀವು ಏರ್ ಟೈಟ್ ಏರ್ ಟೈಟ್ ಕಂಟೈನರ್ನಲ್ಲಿ ಇವನ್ನ ಸ್ಟೋರ್ ಮಾಡಿಬಿಟ್ಟು ಡ್ರೈ ಫ್ರೂಟ್ಸ್ನ ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ತುಂಬ ದಿನವೇ ಬರುತ್ತೆ, ಅವು ಬೇಗ ಹಾಳಾಗೋದಿಲ್ಲ, ಓಕೆನಾ. ಮತ್ತು ಈಗ ತೊಗರಿಬೇಳೆ ಇವೆಲ್ಲ ಬೇಗ ಹೊರ್ಗಡೆ ಇಟ್ಟರೆ ಹುಳ ಆಡ್ತಾ ಇರುತ್ತೆ. ಅದ್ರ ಬದಲು ನೀವು ಏನಾದರೂ ಈಗ ಒಂದು ಕಂಟೈನರ್ನಲ್ಲಿ ಹಾಕ್ಕೊಂಡ್ಮೇಲೆ ತೊಗರಿಬೇಳೆನ ಅದಕ್ಕೆ ಒಂದೆರಡು ಒಣಮೆಣ್ಸಿನ್ಕಾಯಿನ ಹಾಕಿಟ್ರೆ ಬೇಗ ಹುಳ ಆಡೋದಿಲ್ಲ. ನೀವು ಆರಾಮಾಗಿ ಯೂಸ್ ಮಾಡ್ಕೋಬೋದು ಫ್ರಿಡ್ಜಲ್ಲಿ ಇಟ್ಟಿಲ್ಲ ಅಂತ ಅನ್ ಅನ್ನೋ ಪಕ್ಷದಲ್ಲಿ, ಓಕೆನಾ. ಅವನು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಅವು ಅವು ಕೂಡ ತುಂಬ ದಿನವೇ ಬರುತ್ತೆ. ಅದ್ರ ಬದಲು ಫ್ರಿಡ್ಜಲ್ಲಿ ಇಲ್ಲ ಅನ್ನೋರು ಈ ರೀತಿ ಒಂದು ಕಂಟೈನರ್ನಲ್ಲಿ ಒಂದೆರಡು ಒಣಮೆಣ್ಸಿನ್ಕಾಯಿನ ಹಾಕಿಟ್ಕೊಂಡ್ರೆ ಹುಳ ಬೀಳೋದಿಲ್ಲ ತೊಗರಿಬೇಳೆಗೆ, ಓಕೆನಾ. ಮತ್ತು ಈಗ ರಾಗಿ ಹಿಟ್ಟು, ಗೋಧಿ ಹಿಟ್ಟು ಇವೆಲ್ಲ ಹಾಗೆ ಇಟ್ಟರೆ, ಅಂದರೆ ಒಂದು ಕಂಟೈನರ್ನಲ್ಲಿ ಹಾಗೆ ಇಟ್ಟಿದ್ರೆ ಅವು ಸಹ ಬೂಸ್ಟ್ ಬರುತ್ತೆ, ಇಲ್ಲ ಅಂದರೆ ಹುಳ ಆಡುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಅದಕ್ಕೂ ಸಹ ಹಿಟ್ಟನ್ನು ಹಾಕಿಟ್ಮೇಲೆ ಒಂದು ಬಾಕ್ಸಲ್ಲಿ ಒಂದು ಎರಡು ಮೂರು ಪಲಾವ್ ಎಲೆನ ಹಾಕಿಟ್ಟರೆ ಅವು ಕೂಡ ಬೇಗ ಬೂಸ್ಟ್ ಆಗೋದಿಲ್ಲ ಅಥವಾ ಹುಳ ಬರೋದಿಲ್ಲ, ಓಕೆನಾ. ಮತ್ತು ಈಗ ನೀವು ಕರ್ಬೇವಿನ ಸೊಪ್ಪು ತೊಗೊಂಬರ್ತೀರ, ಕರ್ಬೇವಿನ ಸೊಪ್ಪನ್ನು ತೊಗೊಂಬಂದು ಅದನ್ನು ಕ್ಲೀನಾಗಿ ಸೋಸಿಬಿಟ್ಟು ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ರೆ, ಹಾಕಿಟ್ಟು ಫ್ರಿಡ್ಜಲ್ಲಿಟ್ಟರೆ ಅದು ಕೂಡ ತುಂಬ ದಿನ ಬರುತ್ತೆ. ನೀವು ಕರ್ಬೇವಿನ ಸೊಪ್ಪು ಹಸಿಯಾಗೇ ಇರುತ್ತೆ ಎಷ್ಟೊಂದು ದಿನವರೆಗೂ, ಅದು ಬೇಗ ಹಾಳಾಗೋದಿಲ್ಲ, ಓಕೆನಾ. ಇಲ್ಲ ಹೊರಗಡೆ ಇಟ್ಬಿಟ್ರೆ ಬೇಗ ಒಣಗೋಗ್ಬಿಡುತ್ತೆ, ಓಕೆನಾ. ಮತ್ತು ಈಗ ತಿಂಗಳಿಗೆ ಒಮ್ಮೆ ಆದ್ರೂ ನೀವು ಮಿಕ್ಸರ್ ಜಾರ್ ಇರುತ್ತಲ್ವ, ಆ ಮಿಕ್ಸರ್ ಜಾರು ಬ್ಲೇಡ್ ಏನಾದರೂ ಹಾಳಾಗಿದೆ ಅಥವಾ ಬ್ಲೇಡು ಮಂಡಾಗಿದೆ ಅಂತ ಅನ್ನೋ ಪಕ್ಷದಲ್ಲಿ ನೀವು ಅದಕ್ಕೆ ಕಲ್ಲುಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸಲ ಗ್ರೈಂಡ್ ಮಾಡಿಬಿಟ್ರೆ ಅದು ಬ ಮಂಡಾಗಿರುತ್ತಲ್ವ ಬ್ಲೇಡ್ಗಳು ಮಿಕ್ಸರ್ ಜಾರ್ದು, ಅವೆಲ್ಲ ತುಂಬಾ ಶಾರ್ಪ್ ಆಗುತ್ತೆ. ಅವು ಬ ಈ ಈ ರೀತಿನ ನೀವು ಒಂದು ತಿಂಗ್ಳಿಗೊಂದ್ಸಲನೋ ಈ ಈ ರೀತಿ ಅಥವಾ ಒಂದು ಎರಡು ಮೂರು ತಿಂಗ್ಳಿಗೊಂದ್ಸಲನೋ ಇಲ್ಲ ವಾರಕ್ಕೊಂದ್ಸಲ ಈ ರೀತಿ ಮಾಡ್ಕೊಳ್ತಾ ಇದ್ದರೆ ಮಿಕ್ಸರ್ ಜಾರ್ದು ಬೇ ಬ್ಲೇಡು ಮಂಡಾಗೋದಿಲ್ಲ, ಓಕೆನಾ, ಶಾರ್ಪಾಗೇ ಇರುತ್ತೆ. ಸೊ ಇದಾಗಿತ್ತು ಇವತ್ತಿನ ಕಿಚನ್ ಟಿಪ್ಸು. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗೆ ಮುಂದಿನ ವೀಡಿಯೋದಲ್ಲಿ ಇನ್ನೂ ತುಂಬಾ ಏನಾದರೂ ಟಿಪ್ಸ್ಗಳು ಅಥವಾ ಇನ್ಫಾರ್ಮೇಷನ್ ವೀಡಿಯೋಸ್ನ ತೊಗೊಂಬರ್ತಾ ಇರ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹಾಗೆ ನೋಡ್ಕೊಳ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಒಂದು ಚಿಕ್ಕ ಲೈಕ್ ಕೊಟ್ಟು ನಮ್ಮ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. So thank you all for watching. Bye bye, take care.